Soujanya case.
ಈ ಥರ ಹಿಂಸೆ ಕೊಟ್ಟು ಆ ಹೆಣ್ಮಗು ಮೇಲೆ ಅತ್ಯಾಚಾರ ಧರ್ಮಸ್ಥಳದ ಹುಡುಗಿ ಸೌಜನ್ಯ ಕೊಲೆ ಪ್ರಕರಣ.
ವೇದವಲ್ಲಿ ಪ್ರಕರಣ ಆಯಿತು 1979ರಲ್ಲಿ.
ಸಮೀರ್ಗೆ ಮಾಡಕ್ ಕೆಲಸ ಇಲ್ಲ. ಒಬ್ಬ ಮುಸ್ಲಿಮ್ಸ್ ಆಗಿ ಒಂದು ಹಿಂದೂ ಹುಡುಗಿ ಬಗ್ಗೆ ಮಾತಾಡ್ತಾ ಇದ್ದಾನೆ. ಥೂ, ಏನ್ರಿ ಮೀಡಿಯಾ? ಇವಾಗ ನನಗನ್ನಿಸ್ತಾ ಇದೆ, ಈ ಕೇಸ್ನ ಹೈಕೋರ್ಟಿಗೆ ಒಪ್ಸೋದನ್ನ ಬಿಟ್ಟು ಈ ವ್ಯಕ್ತಿಗೆ ಒಪ್ಸಿದ್ರೆ ನ್ಯಾಯ ಬೇಗ ಸಿಗುತ್ತೆ. ಇನ್ಸ್ಟಾಗ್ರಾಮ್ ಅಲ್ಲಿ ಪರ್ಸನಲ್ ಮೆಸೇಜ್ಗಳು ಎಷ್ಟೋ ಜನ ಮೆಸೇಜ್ನ ಮಾಡ್ತಾನೆ ಇದ್ದೀರಾ, ಇನ್ನ ಯಾಕೆ ನೀನು ಸೌಜನ್ಯ case ಬಗ್ಗೆ ಮಾತಾಡ್ತಾ ಇಲ್ಲ, ವಾಯ್ಸ್ನ ರೈಸ್ ಮಾಡ್ತಾ ಇಲ್ಲ ಅಂತ. ಇವಾಗ ನಾನು ಹೇಳ್ತೀನಿ ಕೇಳಿ, ಸೌಜನ್ಯ ಅವ್ರ case ಬಗ್ಗೆ ನಾನು ಮಾತಾಡೋದ್ಕಿಂತ ಇವಾಗ ನಾನು ವಾಯ್ಸ್ ರೈಸ್ ಮಾಡಬೇಕಾಗಿರೋದು Sameer MD ಅವ್ರ ಬಗ್ಗೆ.
ಸಿಗ್ತಾಳೆ ಶವ. ಅವಳ ಕೈಗಳನ್ನ ಅವಳದೇ ದುಪಟ್ಟ ಅಂಡ್ ID ಕಾರ್ಡಿಂದ ಮರಕ್ಕೆ ಕಟ್ಟಿರ್ತಾರೆ.
ಸಮೀರ್ಗೆ ಮಾಡಕ್ ಕೆಲಸ ಇಲ್ಲ. ಒಬ್ಬ ಮುಸ್ಲಿಮ್ಸ್ ಆಗಿ ಒಂದು ಹಿಂದೂ ಹುಡುಗಿ ಬಗ್ಗೆ ಮಾತಾಡ್ತಾ ಇದ್ದಾನೆ. ಥೂ, ಇದು ಯಾರಿಗೆ ಗೊತ್ತಾ? ಈ ತರ ಮಾತಾಡ್ತಾ ಇರೋ ನಿಮ್ಗೆ. ಆಯ್ತು, ಒಬ್ಬ ಮುಸ್ಲಿಮ್ಸ್ ಮಾಡಿರೋ ವಿಡಿಯೋನ ಒಬ್ಬ ಹಿಂದೂ ಆಗಿ ನೀನೇ ಅವನಿಗಿಂತ ಮುಂಚೆ ಮಾಡ್ಬೇಕಾಗಿತ್ತು. ಇವತ್ತು ಅವ್ನ್ ಮಾಡಿರೋ ವಿಡಿಯೋಗೆ ತಪ್ಪು ಸರಿ ಕಂಡುಹಿಡಿಯೋದಲ್ಲ, ಆ ವಿಡಿಯೋದಲ್ಲಿ ಏನಿದೆ ಅನ್ನೋದನ್ನ ಬಿಟ್ಟು ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ. ಇದು ಎಷ್ಟು ಮಟ್ಟಿಗೆ ಸರಿ? ಸೌಜನ್ಯ ಅವ್ರ case ಬಗ್ಗೆ ಇವತ್ತು ನಾನೇನಕ್ಕೆ ಮಾತಾಡ್ತಾ ಇಲ್ಲ ಗೊತ್ತಾ? CBI report ಮಾಡಿದೆ, 100ಗೆ 100% ಸಾಕ್ಷಿ ನಾಶ ಆಗಿದೆ. ಇವತ್ತು ಸಾಕ್ಷಿ ನಾಶ ಆಗಿರೋ ಕೇಸ್ನ ಇಟ್ಕೊಂಡು ಯಾರಿಗೆ ಜಸ್ಟಿಸ್ ಕೊಡಿಸ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ. ಇವತ್ತು ಆ ಟಾಪಿಕ್ ಬಗ್ಗೆ ಮಾತಾಡಿದಾರಲ್ಲ, ಅವ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕಾಗಿರೋದು, ಸಾಕ್ಷಿ ನಾಶ ಆಗಿರೋ case ಬಗ್ಗೆ ಅಲ್ಲ. ಇಷ್ಟು ದಿನ ಇಬ್ರಿದ್ರು ಯಾರು ಸೌಜನ್ಯ ಕೇಸಲ್ಲಿ ಹೋರಾಟನ ಮಾಡ್ತಾ ಬೀದಿಗೆ ಬಂದು ಪ್ರೊಟೆಸ್ಟ್ನ ಮಾಡಿ ಅವ್ರ ಮೇಲೇನೆ case ಆಗಿ ಕೋರ್ಟ್ ಸುತ್ತ 13 ವರ್ಷ ಸುತ್ತುತ್ತಾ ಇರೋರು ಇಬ್ರಿದ್ರು. ಇನ್ನು ಮುಂದೆ ಸಮೀರ್ ಅವರು ಸೇರ್ಕೊಂಡು 3 ಜನ ಆಗ್ತಾರೆ. ಇನ್ನು ಅವ್ರ ಲೈಫ್ ಪೂರ್ತಿ ಕೋರ್ಟ್ ಸುತ್ತ ಸುತ್ತಾನೆ ಇರಬೇಕು. ಯಾಕೆ ಹೇಳಿ? ಆಪೋಸಿಟ್ ಇರೋ ವ್ಯಕ್ತಿ ತುಂಬಾ ಮಡಗಿರುವಂತವನು. ಇನ್ನು ನಾವು ನೀವು ಏನ್ ಮಾಡ್ತೀವಿ ಗೊತ್ತಾ? ಈ ಟಾಪಿಕ್ ಬಗ್ಗೆ ಮಾತಾಡೋದು, ಸೋಷಿಯಲ್ ಮೀಡಿಯಾದಲ್ಲಿ ಬಿಡೋದು, ಒಂದ್ 4 ಜನಕ್ಕೆ ಶೇರ್ ಮಾಡೋದು, ಈ ಟಾಪಿಕ್ನ ಟ್ರೆಂಡಿಂಗ್ ಅಲ್ಲಿ ಇಟ್ಕೊಳ್ಳೋದು. ಎಷ್ಟು ದಿನ? 4ರಿಂದ 5 ದಿನ. ಅದಾದ್ಮೇಲೆ ಏನ್ ಮಾಡ್ತೀವಿ ಗೊತ್ತಾ? ನಮ್ಮ ಕೆಲಸದಲ್ಲಿ ನಾವು ಬೇರೆ ರೀಲ್ನ ನೋಡ್ಕೊಂಡು ಬೇರೆ ರೀಲ್ನ ಶೇರ್ ಮಾಡ್ಕೊಂಡು ಇರ್ತೀವಿ. ಇಲ್ಲಿ ಹಾಳಾಗೋದು ಅವ್ರ ಲೈಫ್. ಯಾರು ಈ ಟಾಪಿಕ್ ಬಗ್ಗೆ ಮಾತಾಡ್ತಾರೆ ಅವ್ರ ಲೈಫ್ ಅಲ್ವಾ? ಇದನ್ನ ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಗೊತ್ತಾ? ಈ ಡೇಟ್ನ ಸರಿಯಾಗಿ ನೆನ್ಪಿಟ್ಕೊಳ್ಳಿ. 28 ಮೇ 2019, ಶಿವಕುಮಾರ್ ಉಪ್ಪಾರ್, ಶಿವು ಉಪ್ಪಾರ್ ಗೋಹತ್ಯೆಯ ವಿರುದ್ಧ ಇವರು ಹೋರಾಟನ ಮಾಡ್ತಾ ಇದ್ದಾರೆ ಅಂತ ಒಬ್ಬ ಹಿಂದೂ ಹುಲಿನ ಒಡೆದು ಇದೇ ದಿನ ಬೆಳಗಾವಿಲಿ ನೇತಾಕಿ ಹೋಗ್ಬಿಡ್ತಾರೆ. ಅದಾದ್ಮೇಲೆ ನಾವು ನೀವು ಏನ್ ಮಾಡಿದ್ವಿ ಗೊತ್ತಾ? 4 ದಿನ ಅವ್ರ ಸ್ಟೋರಿ ಹಾಕೊಳ್ಳೋದೇನು, ಅವ್ರಿಗೆ ರೆಸ್ಟ್ ಇನ್ ಪೀಸ್ ಕೇಳೋದೇನು, ಜಸ್ಟಿಸ್ ಫಾರ್ ಶಿವು ಉಪ್ಪಾರ್ ಅಂತ ಹ್ಯಾಶ್ ಟ್ಯಾಗ್ನ ಕ್ರಿಯೇಟ್ ಮಾಡಿ ಪೋಸ್ಟ್ ಮಾಡೋದೇನು. 5ನೇ ದಿನ ಏನ್ ಮಾಡಿದ್ವಿ? ಮರ್ತೋದ್ವಿ, ನಮ್ಮ ಕೆಲಸದಲ್ಲಿ ಬ್ಯುಸಿ ಆದ್ವಿ. ನೋವು ತಿಂದವ್ರು ಯಾರು? ಅವ್ರ ಫ್ಯಾಮಿಲಿಯವರು.
ಆಗಸ್ಟ್ 9, 2024 ಕೋಲ್ಕತ್ತಾದಲ್ಲಿ ನಡೆದಂಥ Nirbhaya rape and murder case. Nirbhaya rape ಆಗಿದೆ ಅಂತ ತಿಳ್ಕೊಂಡಿದ್ದ ತಕ್ಷಣ ನಾವೇನ್ ಮಾಡಿದ್ವಿ ಗೊತ್ತಾ? ಸ್ಟೋರಿ ಹಾಕಿದ್ದೇನು, ಜಸ್ಟಿಸ್ ಫಾರ್ ನಿರ್ಭಯ ಅಂತ ಹ್ಯಾಶ್ ಟ್ಯಾಗ್ನ ಕ್ರಿಯೇಟ್ ಮಾಡಿ 5 ದಿನ ಅದನ್ನ ಟ್ರೆಂಡಿಂಗ್ ಮಾಡಿ ಬಿಟ್ಬಿಟ್ವಿ. ಅದಾದ್ಮೇಲೆ ಏನ್ ಮಾಡಿದ್ವಿ, 5ನೇ ದಿನ ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಆದ್ವಿ. ಇವತ್ತು ನೋವು ತಿಂತಾ ಇರೋರು ಯಾರು? ನಿರ್ಭಯ ತಂದೆ ತಾಯಿಗಳು ಅಲ್ವಾ? 27 ನವೆಂಬರ್ 2019ರಲ್ಲಿ ಒಬ್ಬ 26 ವರ್ಷದ ವೆಟನರಿ ಡಾಕ್ಟರ್ನ ಗ್ಯಾಂಗ್ ರೇಪ್ ಮಾಡಿ ಹೈದರಾಬಾದಲ್ಲಿ ಶಂಶಾಬಾದಲ್ಲಿ ಬಿಸಾಕಿ ಹೋಗ್ಬಿಡ್ತಾರೆ. ಅದಾದ್ಮೇಲೆ ಪೊಲೀಸರು ಬರೀ 3 ತಿಂಗಳಿಗೆ ಅವ್ರನ್ನ ಹುಡುಕಿ ಗುಂಡಿಟ್ಟು ಕೊಂಡು ಬಿಡ್ತಾರೆ. ಅದಕ್ಕೆ ಅವ್ರು ಹೇಳಿಕೆ ಕೊಟ್ಟಿದ್ದು, ನಾವು ಅರೆಸ್ಟ್ ಮಾಡೋ ಟೈಮಲ್ಲಿ ಗನ್ನನ್ನ ಕಿತ್ಕೊಂಡ್ರು, ಸೊ ನಾವು ಶೂಟ್ ಮಾಡಿದ್ವಿ ಅಂತ. ಆದ್ರೆ ಅದಾದ್ಮೇಲೆ ನಾವೇನ್ ಮಾಡಿದ್ವಿ, ಪೊಲೀಸವರು ಇದ್ರೆ ಈ ತರ ಇರಬೇಕು ಅಂತ ಪೋಸ್ಟ್ನ ಹಾಕಿ 4 ದಿನ ಅದನ್ನು ವೈರಲ್ ಮಾಡಿದ್ವಿ. ಆದ್ರೆ ನನ್ನ ಪ್ರಶ್ನೆ, ಇದೇ ತರ ಯಾವನಾರು ದುಡ್ಡಿರೋರ್ ಮಕ್ಕಳು ಮಾಡಿ 4 ಜನ ಅಮಾಯಕರನ್ನ ಬಲಿನ ಕೊಟ್ಟಿರ್ಬೋದಲ್ವಾ? ಇದ್ರ ಬಗ್ಗೆ ನಾವು ಯಾರು ಮಾತೇ ಆಡಿಲ್ಲ. ಯಾಕೆಂದ್ರೆ ಇದು ನಮ್ಗೆ ಯಾರಿಗೂ ಬೇಕಾಗಿಲ್ಲ. ಇದೇ ತರ 2022 ತನಕ 1624 ರೇಪ್ ಕೇಸಸ್ಗಳು ರಿಜಿಸ್ಟರ್ ಆಗಿದೆ. ಅದರಲ್ಲಿ ನ್ಯಾಯ ಸಿಕ್ಕಿರುವಂಥದ್ದು ಬರೀ 80 ಕೇಸಿಗೆ ಮಾತ್ರ. ಬರೀ 80 ಕೇಸಿಗೆ ಮಾತ್ರ. ಇನ್ನು ಮಿಕ್ಕಿದ್ದೆಲ್ಲ ಕೇಸ್ಗಳು ಕೋರ್ಟಲ್ಲಿ ಇದೆ. ಇದ್ರ ಬಗ್ಗೆ ನಮ್ಗೆ ಯಾರಿಗೂ ಬೇಕಾಗಿಲ್ಲ. ಯಾಕೆ ಗೊತ್ತಾ? ಈ ಟಾಪಿಕ್ಕು ಟ್ರೆಂಡಿಂಗಲ್ಲಿ ಇಲ್ಲ, ಅದಕ್ಕೆ ನಮಗೆ ಬೇಕಾಗಿಲ್ಲ. ಇದೇ ಥರ 2024ರಲ್ಲಿ ಬರೀ ಕರ್ನಾಟಕದಲ್ಲೇನೆ 300 ಕೇಸಸ್ಗಳು ರಿಜಿಸ್ಟರ್ ಆಗಿದ್ದಾರೆ. ಅದರಲ್ಲಿ 37 ಕೇಸಸ್ಸು ಬರೀ ರಿಲೇಟಿವೇ ಮಾಡಿದ್ದಾರೆ, ಆಯ್ತಾ? 37 ಕೇಸ್ ಬಂದು ನೇಬರ್ಸ್, ಅಂದರೆ ಅಕ್ಕಪಕ್ಕ ಮನೆಯವರು ಮಾಡಿದ್ದಾರೆ. ಇನ್ನು 8 ಕೇಸಸ್ನ ಗೊತ್ತಿಲ್ಲದೆ ಇರೋ ವ್ಯಕ್ತಿಗಳು ಮಾಡಿದ್ದಾರೆ, ಅನ್ನೋನ್ ಪರ್ಸನ್ಸ್. ಇನ್ನು 11 ಕೇಸ್ನ ಗ್ಯಾಂಗ್ ರೇಪ್ ಮಾಡಿದ್ದಾರೆ, ಗ್ಯಾಂಗು ರೇಪ್ ಮಾಡಿದೆ. ಇದ್ರ ಬಗ್ಗೆ ನಾವು ಯಾರು ಮಾತಾಡ್ತಾ ಇಲ್ಲ. ಏನಕ್ಕೆ ಗೊತ್ತಾ? ಈ ಟಾಪಿಕ್ಕು ಟ್ರೆಂಡಿಂಗಲ್ಲಿ ಇಲ್ಲ, ಸೊ ನಾವು ಯಾರು ಮಾತಾಡ್ತಾ ಇಲ್ಲ. ಇದಕ್ಕೆ ಮಾತಾಡೋಕ್ಕೆ ಒಬ್ಬ ವ್ಯಕ್ತಿ ಬೇಕು. ಆ ವ್ಯಕ್ತಿ ಏನಾದರೂ ಮಾತಾಡಿದ್ರೆ ಅದನ್ನ ತಪ್ಪನ್ನ ಕಂಡುಹಿಡಿತೀರಾ. ಅದರಲ್ಲಿ ಅವರು ಜಸ್ಟಿಸ್ನ ಕೊಡ್ಸೋಕ್ಕೆ ಮಾತಾಡಿದ್ದಾರೆ, ಅವ್ರ ಬಗ್ಗೆ ಮಾತಾಡಿದ್ದಾರೆ ಅನ್ನೋದನ್ನ ಬಿಟ್ಟು ನೀವು ಈ ಕೆಲಸನ ಮಾಡ್ತಾ ಇದ್ದೀರಾ. ಇನ್ನು ಫೈನಲ್ ಆಗಿ ನಾನು ಏನು ಹೇಳೋದು ಗೊತ್ತಾ, ಬರೀ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಈ ಪೋಸ್ಟ್ನ ಶೇರ್ ಮಾಡೋದನ್ನ ಬಿಟ್ಟು ಸಮೀರ್ ಅವರಿಗೆ ಇವಾಗ ಸಪೋರ್ಟ್ ಬೇಕಾಗಿದೆ. ಅಟ್ಲೀಸ್ಟು ಈ ವಿಷಯದಲ್ಲಾದ್ರೂ ಜಾತಿನ ಬಿಟ್ಟು ಸಪೋರ್ಟ್ನ ಮಾಡೋಣ. ಅವರಿಗೆ ಸಪೋರ್ಟ್ ಬೇಕು, ಅದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ. ನಿಜವಾಗ್ಲೂ ಅವರಿಗೆ ಸಪೋರ್ಟ್ ಬೇಕು. ನಮ್ಮ ಕಡೆಯಿಂದ ಜಾತಿ ಹಿಂದೂ ಮುಸ್ಲಿಮ್ಸ್ ಅನ್ನೋದನ್ನ ಬಿಟ್ಟು ನಾವು ಸಪೋರ್ಟ್ನ ಮಾಡೋಣ. ಆ್ಯಂಡ್ 1 ಕೋಟಿಗಿಂತ ಜಾಸ್ತಿ ವ್ಯೂಸ್ ಹೋಗಿದ್ರು ಏನ್ರಿ ಮೀಡಿಯಾ ಇನ್ನು ಏನಕ್ಕೆ ಪಬ್ಲಿಷ್ ಮಾಡ್ತಾ ಇಲ್ಲ, ಇದ್ರ ಬಗ್ಗೆ ಏನಕ್ಕೆ ನ್ಯೂಸ್ ಮಾಡ್ತಾ ಇಲ್ಲ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಮತ್ತೆ ಅದನ್ನು ನಾನು ಬಾಯ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ ಅಲ್ವಾ? ಇನ್ನು ಇವಾಗ ನನಗನ್ನಿಸ್ತಾ ಇದೆ, ಈ ಕೇಸ್ನ